First day school. ಹಂಗೆ ಹೇಳ್ಬೇಕು. First, hi friends, first day ಸ್ಕೂಲ್ಗೆ ಹೋಗ್ತಿದ್ದೀನಿ. ಹೋಗ್ತಿದ್ದೀನಿ.
ಬುಕ್ಸ್ ಹಾಕೊಂಡ? ಎಲ್ಲಿ ತೋರಿಸು, ತೋರಿಸಿ. ಯಾಕೆ? ಏನೇನು ಹಾಕೊಂಡಿದ್ಯಾ?
ಚಿನ್ನು, ಇವಾಗ ಸ್ಕೂಲ್ಗೆ ಹೋಗಿರೋರೆಲ್ಲ ಮನೆಗೆ ಬತ್ತವ್ರೆ. ನೀನೇನಕ್ಕೆ ಇವಾಗ ಸ್ಕೂಲ್ಗೆ ಹೋಗೋದು? ಸ್ಕೂಲ್ಗೆ ಹೋಯ್ತಿ ಈಗ? ಚಿನ್ನು, ಹೋಗಿರೋರೆಲ್ಲ ಮನೆಗೆ ಬತ್ತವ್ರೆ ಚಿನ್ನು. ಬ್ಯಾಗ್ ಎಲ್ಲಿ? ಲಂಚ್ ಬಾಕ್ಸ್ ಎಲ್ಲಿ? ಹಂಗೆ ಹೋಗಿತ್ಯಾ? ಟೈಮ್ ಎಷ್ಟು ಗೊತ್ತಾ ಇವಾಗ? 3 ಗಂಟೆ. ಇವಾಗ ಹೋಯ್ತಾರ ಸ್ಕೂಲ್ಗೆ? ನಡ್ಕೊಂಡೆ ಹೋಯ್ತೀಯ ಸ್ಕೂಲ್ಗೆ? ಬತ್ತೈತೆ, ಹೋಗು. ಸ್ಕೂಲ್ ಹೋಗಿದ್ ಬಂದ್ರಾ? ಸ್ಕೂಲ್ ಹೋಗಿದ್ ಬಂದ್ರಾ? ಮತ್ತೆ ಸುಮ್ಮನೆ ರೌಂಡ್ ಹೋಗಿದ್ರಾ? ಯಾರ ಜೊತೆ ಹೋಯ್ತೀಯ ಸ್ಕೂಲ್ಗೆ? ಯಾರ ಜೊತೆ? ನಿಮ್ಮ ಪಾಪ ಇಲ್ವಲ್ಲ, ಆಫೀಸ್ಗೆ ಹೋಗೈತಲ್ಲ. ಫೋನ್ ಮಾಡ್ಬೇಕಾ? ನೀನೇ ಮಾಡು.
ಒಳಗೆ ಬಾ, ಮಾಡ್ತೀನಿ. ಏನು ಬಾಗಿದ್ದೀನಿ ಮಗ.